ಹದಿನೇಳು ವರ್ಷಗಳ ಟ್ರೋಫಿ ಕೊರಗಿಗೆ ಬ್ರೇಕ್ ಹಾಕುವ ಲೆಕ್ಕಾಚಾರದಲ್ಲಿರುವ ಆರ್‌ಸಿಬಿ. ಈ ಇಬ್ಬರಂತೂ ಆರ್‌ಸಿಬಿಗೆ ಬೆಸ್ಟ್ ಪಿಕ್ ಅಂದ್ರೆ ತಪ್ಪಾಗಲ್ಲ. ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಕಾರ್ತೀಕ್. ಹದಿನೇಳು ವರ್ಷಗಳ ಟ್ರೋಫಿ ಕೊರಗಿಗೆ ಬ್ರೇಕ್ ಹಾಕುವ ಲೆಕ್ಕಾಚಾರದಲ್ಲಿರುವ ಆರ್‌ಸಿಬಿ ಈ ಬಾರಿ ಐಪಿಎಲ್ನಲ್ಲಿ ಡೀಸೆಂಟ್ ತಂಡವನ್ನ ಕಟ್ಟುವಲ್ಲಿ ಯಶಸ್ವಿಯಾಗಿದೆ. ಖರೀದಿಸಿರೋ ಆಟಗಾರರ ಪೈಕಿ ಈ ಇಬ್ಬರಂತೂ ಆರ್‌ಸಿಬಿಗೆ ಬೆಸ್ಟ್ ಪಿಕ್ ಅಂದ್ರೆ ತಪ್ಪಾಗಲ್ಲ. ಇವರು ಸಿಡಿದು ನಿಂತ್ರೆ ಚಿನ್ನಸ್ವಾಮಿ ಅಂಗಳದಲ್ಲಿ ಫ್ಯಾನ್ಸ್ಗಂತೂ ಭರ್ಜರಿ ಎಂಟರ್ಟೈನ್ಮೆಂಟ್. ಆರ್‌ಸಿಬಿ ತಂಡ ಸೇರಿರುವ ಈ ಇಬ್ಬರು ಸ್ಪೆಷಲ್ ಪ್ಲೇಯರ್ಗಳ ಸ್ಪೆಷಲ್ ಸ್ಟೋರಿ ಇಲ್ಲಿದೆ ನೋಡಿ. Player number one Jacob Bethell, destructive hitter, spin bowler, electric fielder. Player number two Nuwan Thushara, Malinga style yorker specialist, hattrick hero. Yes ವೀಕ್ಷಕರೇ, ಬರೋಬ್ಬರಿ ಹದಿನೇಳು ವರ್ಷಗಳ ಕಪ್ ಕೊರಗಿಗೆ ಬ್ರೇಕ್ ಹಾಕಲು ನಿರ್ಧರಿಸಿದ್ದ ಆರ್‌ಸಿಬಿ ಈ ಬಾರಿ ಆಕ್ಷನ್ನಲ್ಲಿ ಸಿಕ್ಕಾಪಟ್ಟೆ ಲೆಕ್ಕಾಚಾರ ಹಾಕಿ ಆಟಗಾರರನ್ನ ಖರೀದಿಸಿದೆ. ಪರ್ಫೆಕ್ಟ್ ಸ್ಟ್ರಾಟಜಿಯೊಂದಿಗೆ ಆಕ್ಷನ್ಗೆ ಇಳಿದಿದ್ದ ಆರ್‌ಸಿಬಿ ಡೀಸೆಂಟ್ ತಂಡವನ್ನ ಕಟ್ಟುವಲ್ಲಿ ಸಕ್ಸಸ್ ಕಂಡಿದೆ. ಹೋಮ್ ಗ್ರೌಂಡ್ ಚಿನ್ನಸ್ವಾಮಿ ಮೈದಾನಕ್ಕೆ ತಕ್ಕಂತೆ ಬಲಾಬಲಗಳ ಲೆಕ್ಕಾಚಾರ ಹಾಕಿ ಆಟಗಾರರನ್ನ ಖರೀದಿಸಿದೆ. ಒಟ್ಟು ಇಪ್ಪತ್ತೆರಡು ಆಟಗಾರರನ್ನ ಖರೀದಿಸಿದ್ದು, ಇವರ ಪೈಕಿ ಈ ಇಬ್ಬರು ಆರ್‌ಸಿಬಿ ಪಾಲಿನ ಎಕ್ಸ್ ಫ್ಯಾಕ್ಟರ್ ಪ್ಲೇಯರ್ಸ್ ಆಗೋದ್ರಲ್ಲಿ ಅನುಮಾನವೇ ಇಲ್ಲ. ಕಳೆದ ಬಾರಿ ಅಬ್ಬರದ ಆಟವಾಡಿದ್ದ ವಿಲ್ ಜಾಕ್ಸ್ನ ಆಕ್ಷನ್ನಲ್ಲಿ ಖರೀದಿಸುವಲ್ಲಿ ಆರ್‌ಸಿಬಿ ಎಡವಿದೆ. ಜಾಕ್ಸ್ ಈಗ ಮುಂಬೈ ಇಂಡಿಯನ್ಸ್ ಸೇರಿದ್ದು, ಕೆಲ ಅಭಿಮಾನಿಗಳಿಗೆ ಆರ್‌ಸಿಬಿ ಆರ್ಟಿಎಂ ಬಳಸದೇ ಇದ್ದಿದ್ದು ಬೇಸರ ತರಿಸಿದೆ. ಆದರೆ ವಿಲ್ ಜಾಕ್ಸ್ ರಂತೆ ಸ್ಫೋಟಕ ಆಟವಾಡೋ ಮತ್ತೊಬ್ಬ ಇಂಗ್ಲೆಂಡ್ ಆಟಗಾರನನ್ನ ತಂಡಕ್ಕೆ ಕರೆತಂದಿದೆ. ಈ ಯಂಗ್ ಆಲ್ರೌಂಡರ್ ಸಿಡಿದೆದ್ರೆ ಎದುರಾಳಿಗಳ ಖೇಲ್ ಖತಮ್ ಆಗೋದಂತೂ ಪಕ್ಕ. ಇಪ್ಪತ್ತೊಂದು ವರ್ಷದ ಈ ಜೇಕಬ್ ಬೆಥಲ್ ಇಂಗ್ಲೆಂಡ್ ತಂಡದ young sensation, destructive hitter, spin bowler, electric fielder. T twenty ಕ್ರಿಕೆಟ್ಗೆ ಹೇಳಿ ಮಾಡಿಸಿದ ಪ್ಲೇಯರ್ ಅಂದ್ರೆ ತಪ್ಪಾಗಲ್ಲ. ಅಂಡರ್ ನೈನ್ಟೀನ್ ದಿನಗಳಲ್ಲೇ ಸಖತ್ ಸದ್ದು ಮಾಡಿದ್ದ ಹೆಗ್ಗಳಿಕೆ ಈತರದ್ದು. ಎರಡ್ ಸಾವಿರದ ಇಪ್ಪತ್ತೆರಡರ ಅಂಡರ್ ನೈನ್ಟೀನ್ ವಿಶ್ವಕಪ್ ಟೂರ್ನಿಯ ಕ್ವಾರ್ಟರ್ ಫೈನಲ್ನಲ್ಲಿ ಸೌತ್ ಆಫ್ರಿಕಾ ಎದುರು ನಲವತ್ತೆರಡು ಎಸೆತಗಳಲ್ಲಿ ಎಂಬತ್ತೆಂಟು ರನ್ ಚಚ್ಚಿದ್ದ. ಈ ಸೀಸನ್ನ the hundred ಟೂರ್ನಿಯಲ್ಲೂ ಬರ್ಮಿಂಗ್ ಹ್ಯಾಮ್ ಫಿನಿಕ್ಸ್ ಪರ ಮಿಂಚು ಹರಿಸಿದ ಈತ ಇಂಗ್ಲೆಂಡ್ ತಂಡಕ್ಕೆ ಇದೇ ಸೆಪ್ಟೆಂಬರ್ನಲ್ಲಿ ಸೆಲೆಕ್ಟ್ ಆಗಿದ್ದ. ಸೆಪ್ಟೆಂಬರ್ನಲ್ಲಿ ಮೊದಲ ಇಂಟರ್ನ್ಯಾಷನಲ್ ಟಿ ಟ್ವೆಂಟಿ ಕ್ರಿಕೆಟ್ ಆಡಿದ ಜೇಕಬ್ ಬೆಥಲ್ ಈಗ ಮೂರು ಫಾರ್ಮ್ಯಾಟ್ ಪ್ಲೇಯರ್ ಆಗಿದ್ದಾರೆ. ಟೆಸ್ಟ್, ಏಕದಿನ, ಟಿ ಟ್ವೆಂಟಿ ಮೂರು ಫಾರ್ಮೆಟ್ಗೆ ಮೂರು ತಿಂಗಳ ಅಂತರದಲ್ಲಿ ಡೆಬ್ಯೂ ಮಾಡಿರುವುದೇ ಈತನ ಸಾಮರ್ಥ್ಯ ಏನು ಅನ್ನೋ ಕತೆ ಹೇಳುತ್ತೆ. ಆಡಿದ ಆರು ಟಿ ಟ್ವೆಂಟಿ ಪಂದ್ಯದಲ್ಲಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ನೀಡಿರೋ ಈ ಯಂಗ್ ಗನ್ ಐವತ್ತೇಳು ಪಾಯಿಂಟ್ ಅರವತ್ತಾರು ಸರಾಸರಿಯಲ್ಲಿ ನೂರ ಅರವತ್ತೇಳು ಪಾಯಿಂಟ್ ತೊಂಬತ್ತಾರು ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದ್ದಾರೆ. ಈ ಎಲ್ಲ ಸಾಧನೆ ಈತನ ಸಾಮರ್ಥ್ಯ ಪರಿಗಣಿಸಿ ಆರ್ ಸಿ ಬಿ ಪಿಕ್ ಮಾಡಿದೆ. ಆರ್ ಸಿ ಬಿಯ ಹೋಮ್ ಗ್ರೌಂಡ್ ಚಿನ್ನಸ್ವಾಮಿ ಚಿಕ್ಕ ಗ್ರೌಂಡ್. ಇದನ್ನ ಬ್ಯಾಟ್ಸ್ಮನ್ಗಳ ಪಾಲಿನ ಸ್ವರ್ಗ ಅಂತಾನೆ ಕರೆಯೋದು. ಆದರೆ ಈ ಸೀಸನ್ನಲ್ಲಿ ಚಿನ್ನಸ್ವಾಮಿ ಅಂಗಳದಲ್ಲೂ ಬ್ಯಾಟ್ಸ್ಮನ್ಗಳಿಗೆ ಕಾಟ ಕೊಡೋ ವೇಗಿ ಆರ್ ಸಿ ಬಿ ಸೇರಿದ್ದಾನೆ. ಈತನ ಬೌಲಿಂಗ್ಗೆ ರನ್ ಹೊಡೆಯೋದು ಬ್ಯಾಟ್ಸ್ಮನ್ಗಳ ಸಿಕ್ಕಾಪಟ್ಟೆ ಟಫ್ ಚಾಲೆಂಜ್. ತೇಟ್ ಲಸಿತ್ ಮಾಲಿಂಗರಂತೆ ಬೌಲಿಂಗ್ ಮಾಡೋ ಈತ ಕರಾರುವಾಕ ಯಾರ್ಕರ್ ಹಾಕೋದ್ರಲ್ಲಿ ಪಂಟಾರ್. ಇದೇ ವರ್ಷ ಮಾರ್ಚ್ನಲ್ಲಿ ಬಾಂಗ್ಲಾ ವಿರುದ್ಧ ಹ್ಯಾಟ್ರಿಕ್ ಸಾಧನೆ ಮಾಡಿರೋ ತುಷಾರ್ ಫ್ರಾಂಚೈಸಿ ಕ್ರಿಕೆಟ್ನ ಹಾಟ್ ಫೇವರೇಟ್ ಪಿಕ್ ಆಗಿದ್ದಾರೆ. ಕಳೆದ ಸೀಸನ್ ಐಪಿಎಲ್ನಲ್ಲಿ ಮುಂಬೈ ಪರ ಆಡಿದ್ದ Tushar South Africa T twenty, Lanka Premier League, Pakistan Super ಲೀಗ್ನಲ್ಲೂ ಆಟವಾಡಿದ್ದಾರೆ. ಆಡಿರೋ ಹದಿನೈದು ಪಂದ್ಯಗಳಲ್ಲೇ ಇಪ್ಪತ್ನಾಲ್ಕು ವಿಕೆಟ್ ಉರುಳಿಸಿರೋ ನುವಾನ್ ತುಷಾರ್ ಕೇವಲ ಏಳು ಪಾಯಿಂಟ್ ಎಪ್ಪತ್ತೆಂಟರ ಎಕಾನಮಿಯಲ್ಲಿ ರನ್ ಬಿಟ್ಟು ಕೊಟ್ಟಿದ್ದಾರೆ. ಸದ್ಯ ಅಬುಧಾಬಿ ಟಿ ಟೆನ್ನಲ್ಲೂ ಸಾಲಿಡ್ ಫಾರ್ಮ್ನಲ್ಲಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಇದನ್ನ ನೋಡಿ ಇಂಪ್ರೆಸ್ ಆಗಿ ಆರ್ ಸಿ ಬಿ ಖರೀದಿಸಿದೆ. ಜೇಕಬ್ ಬೆಥೆಲ್, ನುವಾನ್ ತುಷಾರ್ನ ಸಾಕಷ್ಟು ರಿಸರ್ಚ್ ಮಾಡಿ ಆರ್ ಸಿ ಬಿ ಖರೀದಿಸಿದೆ. ನೋ ಡೌಟ್ ಇಬ್ಬರು ಒಳ್ಳೆ ಪಿಕ್. ಇಬ್ಬರಿಗೂ ಸಾಲಿಡ್ ಪರ್ಫಾರ್ಮೆನ್ಸ್ ನೀಡುವ ಸಾಮರ್ಥ್ಯವೂ ಇದೆ. ತಂಡದ ಎಕ್ಸ್ ಫ್ಯಾಕ್ಟರ್ಗಳು ಕೂಡ ಆಗಬಲ್ಲರು. ಆದರೆ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಕೇವಲ ನಾಲ್ಕು ಮಂದಿ ವಿದೇಶಿಗರು ಆಡೋಕೆ ಮಾತ್ರ ಅವಕಾಶ ಇದೆ. ಹೀಗಾಗಿ ಈ ಯಂಗ್ಸ್ಟರ್ಸ್ಗೆ ಆಡೋಕೆ ಅವಕಾಶ ಸಿಗುತ್ತಾ ಅನ್ನೋ ದೊಡ್ಡ ಪ್ರಶ್ನೆಯಾಗಿದೆ.
ಒಟ್ಟಿನಲ್ಲಿ ಅದೇನೇ ಆಗಲಿ, ನಮ್ಮ ಆರ್ ಸಿ ಬಿ ನಮ್ಮ ಹೆಮ್ಮೆ. ಹದಿನೇಳು ವರ್ಷ ಅಲ್ಲ, ಇನ್ನು ಐವತ್ತು ವರ್ಷ ಆದರೂ ನಮ್ಮ ರೆಡ್ ಆರ್ಮಿ ಕಪ್ ಗೆಲ್ಲಿ ಗೆಲ್ಲದಿರಲಿ, ನಾವಂತೂ ಆರ್ ಸಿ ಬಿಗೆನೆ ಸಪೋರ್ಟ್ ಮಾಡೋದು ಅಂತ ಹೇಳ್ತಾ ಈ ಸಲ ಕಪ್ ನಮ್ಮದೇ. ಮತ್ತಷ್ಟು ಸ್ಪೋರ್ಟ್ಸ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.